ನಮ್ಮ ಹೆಸರು ರೋಜಾ ಅಂತ. ನಾನು ಗದಗ್ಲಿಂದ ಬಂದಿದ್ದೀನಿ. ಇವರೆಲ್ಲ ನಮ್ಮ ಫ್ಯಾಮ್ಲಿ. ನಾನು ಈ ಫ್ಯಾಮ್ಲಿ ಜೊತೆ ಬಂದಿದ್ದೀನಿ. ನನ್ಗೆ ತುಂಬ ಖುಷಿ ಆಯಿತು ಸ್ಫಟಿಕಲಿಂಗ ನೋಡಿ. ಏನೋ ಒಂಥರ ಇಲ್ಲಿ ಬಂದ ತಕ್ಷಣ ಪೀಸ್ಫುಲ್ ಮೈಂಡ್ ಆಯಿತು. ಇಷ್ಟು ದಿವಸ ನಾವು ನಮ್ದು ಕಾಲೇಜೆಲ್ಲ ಮುಗಿಸ್ಕೊಂಡು ಟ್ರಿಪ್ ಇಡೋಣ ಅಂತ ಹೇಳಿ ನಮ್ಮ ಅಜ್ಜಿ ಊರಿಗೆ ಬಂದಿದ್ವಿ. ಅಜ್ಜಿ ಊರಿಗೆ ಬಂದ ತಕ್ಷಣ ಎಲ್ಲ ಫ್ಯಾಮ್ಲಿ ಜೊತೆ ನಾನು ಇಲ್ಲೇ ಸ್ಫಟಿಕಲಿಂಗಕ್ಕೆ ನೋಡೋಕಂತ ಬಂದ್ವಿ. ಸೂಪರ್ ಇದೆ, ಒಂಥರ ಮೈಂಡ್ ನನಗೆ ಫ್ರೆಶ್ ಆಯಿತು, ಪೀಸ್ಫುಲ್ ಅನ್ನಿಸ್ತು. ಭಕ್ತಿನೂ ಅಷ್ಟೇ, ಬಂದ ತಕ್ಷಣ ಎಲ್ಲ ಮೈಂಡ್ನಲ್ಲಿ ಪಾಸಿಟಿವ್ ತೋ ಥಾಟ್ಸ್ ಬರಾಕತ್ವು. ಒಂಥರ ಚೆನ್ನಾಗಿದೆ ನೋಡಿಕೆ. ಆಮೇಲೆ ಎಲ್ಲನೂ ಬ್ಯಾಕ್ಗ್ರೌಂಡ್ ಆಗಲಿ, ಹನುಮಂತ ಸ್ಟಾರ್ಟಿಂಗ್ ಎಂಟ್ರಿ ಆದ ತಕ್ಷಣ ಹನುಮಂತ ಆಗಲಿ, ಏನೋ ಒಂಥರ ಮೈಂಡ್ ಫುಲ್ ಫ್ರೆಶ್ ಆಯಿತು. ಅಟ್ರಾಕ್ಷನ್ ಅದು ಬಂತು, ಆ ಥರ ಚೆನ್ನಾಗಿದೆ. ಆಮೇಲೆ ಈಶ್ವರ, ನನಗೆ ಈಶ್ವರ ಅಂದರೆ ತುಂಬ ಇಷ್ಟ. ಈಶ್ವರನ ನೋಡಿದ ತಕ್ಷಣ ಏನೋ ಫುಲ್ ಮೈಂಡ್ ನನಗೆ ತುಂಬ ಖುಷಿ ಆಯಿತು. ಅದೇ ರೀತಿ ಇದೇ ರೀತಿ ಬಳ್ಳಾರಿಯಲ್ಲಿ ಇನ್ನೂ ಹೆಚ್ಚಿ ಹೆಚ್ಚಿಗಾಗಿ ಈ ಥರ ಪ್ಲೇಸ್ ಮಾಡಲಿ ಅಂತ ಕೇಳ್ಕೊತೀನಿ. ಚೆನ್ನಾಗಿದೆ, ನನ್ಗೆ ತುಂಬ ಖುಷಿ ಆಯಿತು.
నా పేరు రాఘవేంద్ర శాస్త్రి. ఈ ఆలయం ప్రధాన అర్చకుణ్ణి. ఈ ఆలయం ఫిబ్రవరి ఇరవై తొమ్మిదిన హరిహరపురం జగద్గురువులు పరమపూజ్య శ్రీమద్ జగద్గురు శంకరాచార్య శ్రీ శ్రీ స్వయం ప్రకాశ సచ్చిదానంద సరస్వతి మహాస్వాముల వారి కరకమలములచే ప్రతిష్ఠించి ఆ రోజు నుంచి ఈ దేవాలయం వేలాది భక్తులతో ప్రతినిత్యము అనేక మంది భక్తులు ఈ గుడికి వస్తూ ఉన్నారు. ఇది అమృతేశ్వరుడు అనే పేరుగల స్ఫటికలింగంతో కూడిన శివలింగము. అమృతేశ్వరుడు అంటే ఏంటంటే మృత్యుంజయుడు అని అర్థం. అంటే అపమృత్యు దోషాలున్నా, ఆరోగ్య సమస్యలున్నా కూడా ఈ యొక్క శివలింగానికి అభిషేకం చేసినట్టయితే ఆ దోషాలన్నీ తొలగిపోతాయి. ఈ దేవాలయము రంగనాథ సాయి గారు నిర్మించినటువంటి దేవాలయం. ఈ దేవాలయంలో గణపతి, అన్నపూర్ణేశ్వరి, కాలభైరవుడు వీళ్ళంతా ఈ దేవస్థానములతో కూడుకున్నటువంటి శివాలయం. ఇక్కడ ఇంకొక విశేషం ఏంటంటే ఆంజనేయ స్వామి ఎత్తైన విగ్రహం ఇక్కడ కలిగి ఉంది. మీరు చూడొచ్చు. ఈ దేవాలయంలో చాలా విశేషం. నవగ్రహాలు ఇంకా మిగిలిన దేవతలంతా కూడా ఇక్కడ ఉన్నారు. వేలాది భక్తులు ప్రతినిత్యము ఇక్కడ వస్తూ ఉంటారు. వారి వారి కోరికలను తీర్చుకుంటూ ఉంటారు.
ನಮ್ಮ ಹೆಸರು ಅನು ಅಂತ, ಅನು ಭರತ್ ಅಂತ. ನನ್ನ ಮಗನ ಹೆಸರು ಯುವನ್ ಕುಮಾರ್. ನಾವು ಇಲ್ಲೇ ಬಳ್ಳಾರಿಯಿಂದ ಬರ್ತಿದೀವಿ. ಫೋರ್ ಫಿಫ್ತ್ ಟೈಮ್ ವಿಸಿಟ್ ಮಾಡಿದ್ದೀವಿ ಇಲ್ಲಿ. ತುಂಬ ಖುಷಿ ಆಗುತ್ತೆ ಬಂದ್ ಸರ್ತಿಗೊಮ್ಮೆ. ಸ್ವಲ್ಪ ವೀಕೆಂಡ್ ರಿಲ್ಯಾಕ್ಸೇಷನ್ ಇರುತ್ತೆ, ಸೊ ಮನ್ಸಿಗೂ ನೆಮ್ಮದಿ ಸಿಗುತ್ತೆ. ಸೊ ನಮ್ಮ ಫ್ಯಾಮಿಲಿ ಸಮೇತ ಬರ್ತೀವಿ ಪ್ರತಿ ಸಲ ಬಂದಾಗನು. ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಪ್ರಸಾದ ತಗೊಂಡು ಸ್ವಲ್ಪ ಎಲ್ಲರೂ ಚೆನ್ನಾಗಿ ಮಾತಾಡ್ಕೊಂಡು ಹೋಗ್ತೀವಿ. ತುಂಬಾ ಇಲ್ಲಿ ಸುತ್ತಮುತ್ತ ಇರೋ ಜನರಿಗೆ ತುಂಬಾನೇ ಖುಷಿ ಆಗುತ್ತೆ ಈ ಪ್ಲೇಸಿಗೆ ಬರೋದ್ರಿಂದ. ಆಮೇಲೆ ಎಷ್ಟೋ ಜನಕ್ಕೆ ಬಡವ್ರಿಗಾಗಿರ್ಬೋದು, ಬೇರೆ ಬೇರೆ ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ವಿಸಿಟ್ ಮಾಡೋಷ್ಟು ಇರಲ್ಲ. ಈ ಗೋಕರ್ಣ ಆಗಿರ್ಬೋದು, ಮುರುಡೇಶ್ವರ ಆಗಿರ್ಬೋದು, ಕಾಶಿ ಇಂಥಲ್ಲೆಲ್ಲ ಹೋಗೋಷ್ಟು ಶಕ್ತಿ ಇರಲ್ಲ, ಅಮೌಂಟ್ ಆಗಿರ್ಬೋದು, ಏನಾದರೂ ಪ್ರಾಬ್ಲಮ್ ಇರುತ್ತೆ. ಸೊ ಅಂಥ ಜನರಿಗೆ ಇಲ್ಲೇ ಸುತ್ತಮುತ್ತ ಬಂದು ಇಂಥ ದೇವಸ್ಥಾನಗಳ ದರ್ಶನ ತಗೊಳ್ಳೋದ್ರಿಂದ ಎಷ್ಟೋ ಪುಣ್ಯ ಸಿಗುತ್ತೆ. ಸೊ ತುಂಬಾನೇ ಯೂಸ್ಫುಲ್ ಆಗಿದೆ ಈ ದೇವಸ್ಥಾನ ಇಲ್ಲಿ ಇರೋದ್ರಿಂದ. ತುಂಬಾ ಜನಗಳು ಖುಷಿಯಾಗಿದೆ. ಸೊ ಮಧ್ಯಮ ವರ್ಗದವ್ರದ್ದು, ರಿಚ್ ಪೀಪಲ್ಸ್ ಆಗಿರ್ಬೋದು, ಬಡವರಾಗಿರ್ಬೋದು ಅಂತ ಭೇದ ಭಾವಗಳು ಏನಿಲ್ಲ, ಜಾತಿ ಭೇದ ಭಾವ ಇಲ್ಲ. ಸೊ ಎಲ್ಲರೂ ಬರ್ಬೋದು. ಚೆನ್ನಾಗಿದೆ ದೇವಸ್ಥಾನ. ಹಾಗೂ ಗೊತ್ತಿದ್ದವರು ಬರ್ತಾರೆ, ಗೊತ್ತಿಲ್ಲದೆ ಇರೋರು ಕೂಡ ನಿಮ್ಮ ಮಾಧ್ಯಮದಿಂದ ಗೊತ್ತಾಗಿ ಬರ್ಲಿ ಅಂತ ನಾವು ಇದು ಮಾಡ್ತೀವಿ. ಸೊ ದೇವಸ್ಥಾನ ಇನ್ನೂ ಚೆನ್ನಾಗಿ ಬೆಳೀಲಿ, ಇನ್ನೂ ಎತ್ತರಕ್ಕೆ ಬೆಳೀಲಿ. ಸೊ ನಮಗೂ ತುಂಬ ಖುಷಿ ಆಗುತ್ತೆ. ಸೊ ನಿಮ್ಮ ಚಾನಲ್ಗೂ ಕೂಡ all the best. Thank you.